ಯಾರು ಅಮ್ಮ?
ಹೆಣ್ಮಕ್ಳು ಮಾಡೋದು, ಮತ್ತೆ ಯಾರು ಮಾಡೋದು?
ಹೆಣ್ಮಕ್ಳೇ ಮಾಡೋದಮ್ಮ?
ಆ ಹೌದು, ನಿನಗೆ ಗೊತ್ತಿಲ್ವಾ?
ಹೆಣ್ಮಕ್ಳೇ ಮಾಡೋದಾ? ಅಲ್ರಿ, ನಮ್ಮೂರ್ ಕಡೆ ಮಾಡಕ್ಕಿಲ್ರಿ.
ಮತ್ತೇನು ಮಾಡ್ತಾರೆ?
ನಾವು ನಮ್ಮೂರ್ ಕಡೆ ಮಾರಿ ಪೂಜೆ, ಗಣಪತಿ ಪೂಜೆ ಮಾಡಕತ್ತೀವಿ.
ಹೌದಾ?
ಹೌದ್ರಿ.
ಅಲ್ಲಿ ನಿನ್ ಇದ್ರ ಬಗ್ಗೆ ನೀನು ಕೇಳಲೇ ಇಲ್ವಾ?
ಅಲ್ಲಿ ನಾನ್ ಮಾಡಕ್ಕಿಲ್ರಿ.
ನೀನು ಹೆಣ್ಣು ಹೌದಾ?
ಅಯ್ಯೋ ಹೆಣ್ಣೆಪ್ಪ, ಯಾಕೆ ಅನುಮಾನವಾ?
ಅಲ್ಲ, ಮಾಡು ನೋಡಿದ್ರೆ ಯಾಕೆ ಅನುಮಾನ ಬರ್ತಾ ಉಂಟಪ್ಪ.
ಹೆಣ್ಣೆ.
ಹೌದು ಅಂತ ನಾನು ಹೇಳಿ ಕೊಡ್ತೇನೆ.
ಹಾ, ನೀವು ಹೇಳಿಕೊಟ್ಟಿದ್ರೆ ಮಾಡ್ತೇನೆ. ಹಾ
ವಿಭವದಿಂದಲೇ ಗೌರಿ ಪೂಜೆಯ ಸಫಲಗೊಳಿಸುವುದಿಲ್ಲ. ಸರ್ವಮಂಗಲ ಮಾಂಗಲ್ಯೇ.
ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಕೀರ್ತನಾರಂಭದ ಕಾಲದಲ್ಲಿ ಜಗದೊಡೆಯನಾದಂತಹ ಶ್ರೀಕೃಷ್ಣನು ಬೋಲೋ ಶ್ರೀಕೃಷ್ಣ ಪರಮಾತ್ಮ ಕೀ ಜಯ.
ಎಂತ ಮಾಡ್ದ?
ಹರೇ ಕೇಶವ.
ಎಂತದ್ದು ಈಗ?
ಎಂತ ತ್ರಿಜಂಬಕ್ಕಿ?
ಅದಲ್ಲ, ಅವ್ರು ಯಾವ ಜಂಬಕ್ಕೆ ಹೇಳಿ ಬೇಕಾದ್ರೆ ಅದಲ್ಲ. ಇಲ್ಲಿ ನಾಯ್ಡು ಹರಿಕತೆ ನಡೀತಾ ಉಂಟಾ?
ಅಲ್ಲ, ಮಾಡ್ತಿರೋದು ಗೌರಿ ಪೂಜೆ, ಹರಿಕತೆ ಎಲ್ಲಿಂದ ಪ್ರಾರಂಭ ಆಯ್ತು?
ಹಾ, ಎತ್ತು ಗಂಟೆ ಕೃಷ್ಣ ಬಂದ ಅಂತ ಮಾಡ್ದ ಅಂದಪ್ಪ.
ಎಂತ?
ಎಸ್.
ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ.
ಜಂಬಕ್ಕೆಲ್ಲ ಮಗಳೇ ಅಂಬುದೇವಿ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಯಾವ ವರ ಬೇಕೋ ಕೇಳ್ಸಾಯ್.
ಇವ್ರೆಂತ ಧರ್ಮ ಮೊದಲೆಂತ ಧರ್ಮಸ್ಥಳ ಮಾಡ್ದಾಗಿದ್ದೀರ?
ಹೌದು, ಅಲ್ಲಿ ನಾನು ಧರ್ಮಸ್ಥಳದಲ್ಲಿದ್ದೆ, ನೀ ದೇವಸ್ಥಳದಲ್ಲಿದ್ದೆಲ್ಲ.
ದೇವಿಗೆ ಎಂತ ತಂಡಿ ಆಯ್ತಾ ಅಮೂಲ ಮತ್ತೆ ಇಲ್ಲಿ ಕೂತ್ಬಿಟ್ಟವ್ರೆ.
ಹಾ, ಒಳ್ಳೆ ಮುಸ್ರಿ ಕೃಷ್ಣಮೂರ್ತಿನಾಗೆ ಬರ್ತೀನಿ ನಿಂಗೆ.
ಹೇಮಮಾಲಿನಿ, ಕುಳಿತಿರೋ ಸ್ಥಳ ಎಲ್ಲಿ ಗೊತ್ತುಂಟಾ?
ಓ, ನಿನಗೆ ಗೊತ್ತಿಲ್ವಾ?
ಗೊತ್ತುಂಟು.
ಮತ್ತೆ ಯಾಕೆ ನನ್ನ ಹತ್ರ ಕೇಳ್ದೆ?
ನೀ ಕೂತ್ಕೊಂಡು ಸರಿಯಾ?
ದೇವ್ರ ಪೀಠದಲ್ಲಿ ನಾನಿದ್ದೇನೆ, ನೀನ್ ಮಾಡ್ತಾ ಇದ್ದದ್ದು ಎಂತದ್ದು?
ಹೌದು.
ಮಂಗಳವಾರ ರಥ, ಮಂಗಳವಾರ ಮಂಗಳವಾರ ರಥ,
ವಾ ಮಂಗನ ವ್ರತ, ಮಂಗ ನೀ ಎಲ್ಲಾದ್ರೂ ಮಂಗನ ವ್ರತ ಮಾಡುದು ಒಳ್ಳೇದು.
ಎನ್ನೋಳು ಸಲುಗೆ ಪಣಿಯಾಳಿ, ಎನ್ನೋಳು ಸಲುಗೆ ಪಣಿಯಾಳಿ, ಏಳೆ ಏಳೆಂಬ ಕುಣಿತು ಕ್ಷೇಮದಿ ಪುಣತೆಯ ನಿನ್ನೆ ಅಧಿಕಸರೇನೆ ಬಳೆ ಬಳಿರಲೆ ರಾಣಿ.
ಬಳ್ಳಿ ಬಳ್ಳಿರಲ್ಲ ರಾಣಿ, ಏರ್ಬೇಡ.
ನನಗೆ ಹೇಳಿದ್ದ? ಹ
ಹೇಳಿದ್ದು ನಿನಗೆ. ಹಾಗಂತ ನಿನ್ನ ಅರಮನೆಗೆ ನೀನು ರಾಣಿ ಆಗಿರ್ಬಹುದು.
ಹ್ಮ್
ನಾಡಿದ್ದು ನನ್ನದ್ದು, ಅರಮನೆ ನನ್ನದ್ದು, ಇಲ್ಲೇ ಮಹಾರಾಣಿ ನಾನಿದ್ದೇನೆ.
ಹ ಏನು?
ಏ ಮಾಡ್ತಾ ಇದ್ದದ್ದು ಎಂತದ್ದೇ ನೀನು?
ಮಂಗಳವಾರ ವ್ರತ, ಮಂಗಳವಾರ.
ಹ, ಯಾರು ಮಾಡುದು? ಯಾರು?
ಹೆಣ್ಣು ಮಕ್ಕಳು ನೀವು ಹೆಣ್ಣಲ್ವಾ, ನಿಮ್ಗೆ ಗೊತ್ತಿಲ್ವಾ?
ನಾ ಹೆಣ್ಣೆ, ನನಗೆ ಗೊತ್ತುಂಟು. ನೀ ಹಳೆ ಜಬ್ಬಿ, ನಿಂಗೆ ತಗೊಂಡು ಹೋಗ್ತದ ನಿಂಗೆ?
ಎಲ್ಲರೂ ಒಂದಿನ ಜಬ್ಬಿ ಆಗುದೇ. ಇವತ್ತು ನೀವು, ನಾಳೆ ನಾನು.
ಇವತ್ತು ನಾನಾ?
ಎಲ್ಲರೂ
ಅಬದ್ಧಂ ಪಠಿತೋ ಕುಚೋದ್ಯಂ ಕರೋತಿ.
ಎಂತ ನಿಮ್ಗೆ ಇಷ್ಟೊತ್ತು ಕುಚ್ ಕುಚ್ ಹೋದೆ
ಏ ಎಂತದ್ದು
ಇಲ್ಲಪ್ಪ ತಮ್ಮಯ್ಯ, ಒಂದು ಕರ್ಕೊಂಡು ಹೋಗ್ಬಿಡು ಮಾರೆ, ರಗಳಿ ಬೇಡ. ಹಾ, ನೀ ಏನು ಬೇಕಾದ್ರೂ ಮಾಡು, ಕನ್ನಡದಲ್ಲಿ ಒಂದು ಮಾತಾಡ್ ಸಾಯಿ.
ಅಲ್ಲಿ ನೀವು ಇಷ್ಟೊತ್ತಿಗೆ ಏನು ಹೇಳಕತ್ತಿ?
ಕುಚು ಕುಚು ಬಾರಿಸಿ ಬಿಟ್ರ ಎಂತದ?
ಅಲ್ಲಿ ಹೇಮಮಾಲಿನಿ, ಅವಳಿಗೆ ಗೊತ್ತಿರೋ ಒಂದು ಸಣ್ಣ ವಿಷಯ ನಿನಗೆ ಗೊತ್ತಿಲ್ವ ಅಂತ ಕೇಳುದು ನಾನು.
ನಿಮ್ಮಿಬ್ಬರಿಗೂ ಗೊತ್ತಿಲ್ಲದೆ ಇರೋದು ನನಗೆ ಗೊತ್ತುಂಟು, ಹೇಳ್ತೇನೆ ಕೇಳು.
ಏನು?
ಮಂಗಳ ಗೌರಿ ವ್ರತ ಮಾಡುವುದು ಯಾರು?
ಯಾರು?
ಹೆಣ್ಮಕ್ಳಲ್ಲ, ಮದುವೆ ಆದ ಹೆಣ್ಮಕ್ಳು.
ಹಾ ಹಾ
ಯಾಕೆ? ತನ್ನ ಗಂಡನಿಗೆ ಒಳ್ಳೇದಾಗಲಿ ಅನ್ನೋ ಹಾಗೆ ಗಂಡನ ಶ್ರೇಯಸ್ಸನ್ನು ಬಯಸಿ ಮಾಡುವುದು.
ಹ್ಮ್ ಹಾ
ನೀನು ಮಾಡ್ತೀಯ ಅಂತ ಆದ್ರೆ ನಿನಗೆ ಮದುವೆ ಆಗಿದ್ದೇನೆ, ನಿನ್ ಗಂಡನ ಹೆಸರು ಎಂತದ್ದೇ?
ಕಲ್ಯಾಣಿ ಸರಿಯಾಗಿದ್ದನ್ನೇ ಆಡ್ತಾ ಇದ್ದಾಳೆ.
ಅಮ್ಮ ಅವ್ರು ಅಷ್ಟೊತ್ತಿ ಸರಿ ಮಾತಾಡ್ತಾರೆ.
ನಾನು ಅಷ್ಟಷ್ಟೊತ್ತಿ ಸರಿ ಮಾತಾಡೋದು, ನೀ ಭಯಂಕರ ತಾಳ್ ಮೊದ್ಲೇ ಅರ್ಥದಾರಿ ಅಲ್ಲ. ಒಂದು ಪದ್ಯಕ್ಕೆ ಬೆಳಗಾದ್ರವ್ರು ಮಾತಾಡ್ತಲ ಅವಳು ಹೇಳ್ಕೊಟ್ರೆ.
ಮದುವೆ ಆದಂತ ಹೆಣ್ಣು ಮಕ್ಕಳೇ ಮಂಗಳಗೌರಿ ವ್ರತವನ್ನು ಮಾಡುವಂಥದ್ದು.
ಹೌದ್ರಿ,
ಆದ್ರೆ ಏನ್ ಮಾಡೋಣ ಹೇಳು, ಮದುವೆ ಆದಂತ ಕೆಲವು ಹೆಣ್ಣು ಮಕ್ಕಳಿಗೆ ಇಂಥದ್ದೊಂದು ವ್ರತ ಉಂಟಂತೇಳಿ ಗೊತ್ತುಂಟೋ ಇಲ್ವೋ,
ಏನ?
ಹೌದು.
ಅವ್ರು ಮಾಡ್ತಾ ಇಲ್ಲ, ನಾವು ಮಾಡ್ತಿದ್ದೇವೆ, ತಪ್ಪೇನದ್ರಲ್ಲಿ?
ಹೌದಾ?
ಹಾ,
ದೇವಸ್ಥಾನದಲ್ಲಿ ಭಟ್ರಿಗೆ ಪುರ್ಸೊತ್ತಿಲ್ಲ ಅಂತ ಹೋಗಿ ಪೂಜೆ ಮಾಡ್ತೀಯ?
ಅಲ್ಲ ಅವಕಾಶ ಇಲ್ವಾ ಅಂತೇಳಿ.
ಅವಕಾಶ ಇದ್ರು ಮಾಡ್ಲಿಕ್ಕಿಲ್ಲ. ಯಾಕೆ ಕೇಳು?
ಯಾಕೆ?
ಹೆಣ್ಣು ಮಕ್ಕಳಿಗೆ ಗರ್ಭಗುಡಿ ಪ್ರವೇಶ ನಿಷಿದ್ಧ.
ಓಹೋ,
ಬಿಡ, ನೀನ್ ಏನ್ ಬೇಕಾದ್ರೂ ಮಾಡ್ಸಾಯಿ, ನಿನ್ನ ಅಪ್ಪನ ಖರ್ಚಲ್ಲಿ ಮಾಡು.
ಹ್ಮ್ ಹಾ
ನನ್ನ ಅರಮನೆಯಲ್ಲಿ ನನ್ನ ಖರ್ಚಲ್ಲಿ ನಿನ್ನ ಪೂಜೆ ಪುನಸ್ಕಾರವ ಮಾಡ್ಲಿಕ್ಕೆ ಬಿಡ್ತೇನಂತ ಮಾಡಿದ್ಯಾ?
ಹೌದು. ಅಲ್ಲಿ ಏನ್ ಮಾಡ್ತೀಯಾ?
ಓ, ಏನು ಮಾಡ್ತೀಯ?
ಏನ್ ಮಾಡ್ತೀಯಾ? ಹಾ ಹೌದು.
ಕೇಳಬಾರದ ಪ್ರಶ್ನೆ ಕೇಳಿಬಿಟ್ಟೆ ನೀನು.
ಹಾ ಹಾ
ಮಾಡಿ ತೋರಿಸ್ತೇನೆ ಏನು ಅಂತ ನೋಡ್ತೀರು. ಅದನ್ನೆಲ್ಲ ಹಾಳು ಮಾಡುವುದೇ ನನ್ನ ಉದ್ದೇಶ.
ಹಾಳು ಮಾಡ್ಬೇಡ ಹೇಮಮಾಲಿನಿ.
ಹಾಳು ಮಾಡುವುದು ಹೀಗೆ ಗೊತ್ತಾಯ್ತಾ? ಇದೆಲ್ಲ ನಿಮ್ ಪೂಜೆ ಪುರಸ್ಕಾರ ಮತ್ತೊಂದು ಮಗದೊಂದು ಯಾರಿಗೆ ಬೇಕಂತ ಮಾಡ್ತೀರಿ? ನಿನ್ನೆ ಮೊನ್ನೆ ಹೂವೆಲ್ಲ ತಂದು ಹೀಗೆ ಮಾಡಿ ಹೀಗೆ ಹೀಗೆ ಬಿಸಾಡುದು, ಗೊತ್ತಾಯ್ತಾ? ಹಾಳು ಮಾಡು. ನಿಮ್ಮ ಮಕ್ಕಳೇ ನಿಮಗೆ ನಗೆ. ನನ್ನ ಪರಿಸ್ಥಿತಿ ಯಾರ ಹತ್ರ ಹೇಳುದು ನಾನು? ಒಂದು ನಾಡಿನ ಮಹಾರಾಣಿ ನಾನು, ಹೌದಾ? ಇದೆಲ್ಲೋ ಬಯಲು ಸೀಮೆದ್ ಬಂದದ್ದು.
ಅಮ್ಮ, ಎಷ್ಟು ದಿನ ಆಯ್ತಮ್ಮ ನಿಮ್ಗೆ ಶುರುವಾಗಿ? ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಈಗ ಶುರುವಾಗುದಾ? ಮೊದಲೆಲ್ಲ ಸರಿ ಇದ್ದಿದ್ರಲ್ಲಮ್ಮ.
ನೀ ನೀ ಹೇಳುದು ಸರಿ ಉಂಟು. ನಾನು ಮೊದಲು ಸರಿ ಇದ್ದೆ, ಮೊದಲು ಸರಿ ಇದ್ದೆ.
ಹಾ, ಯಾಕೆ?
ನಾ ಯಾಕೆ ಹೀಗಾದೆ? ಕಲಿ ಹಿಡ್ದು ನಿನ್ ಮುಖ ನೋಡಿದ್ರೆ ಇಲ್ವಾ? ನಿನ್ ಮುಖ ನೋಡಿದ್ಮೇಲೆ ನಾನು ಹೀಗಾದದ್ದು. ನನಗೆ ನನಗೆ
ಹೇಮಮಾಲಿನಿ, ಎಷ್ಟೇ ಹೇಳಿದ್ರು ಕೇಳಿದ್ರೆ ಹಾಳು ಮಾಡ್ತಿದ್ದೇನೆ, ಮತ್ತೆ ಮಾಡ್ತೇನೆ ನಾನು ಅದನ್ನ.
ಹಾಳು ಮಾಡುದು ಹೀಗೆ. ಮತ್ತೆ ಮಾಡ್ಲಿಕ್ಕೆ ನಾನು ಬಿಡ್ಬೇಕಾಯ್ತಲ್ಲ, ನನ್ನ ಎದುರಿನಲ್ಲೇ ಮತ್ತೆ ಮಾಡ್ತೇನೆ ಅಂತ ಹೇಳ್ತೀಯ.
ಹಾ.
ಎಲ್ಲರ ಕುಣಿಸುವ ಮಣಿಸುವ ಛಲವನ್ನು ನಿಲ್ಲಿಸುವ ಮಾಲಿನಿ ಸಾವಿರ ಎಮ್ಮೆ ಕುಳಿತ ಪ್ರೇಮದಿ ಮಲ್ಲ ಮರೆಯಲು
ಹೇಮ, ಅತಿಯಾಯಿತು ನಿನ್ನದು.
ಹ್ಮ್, ಆಗಬೇಕು ಅಂತಲೇ ಮಾಡಿದ್ದು.
ಎಲ್ಲವನ್ನ ನೋಡಿಕೊಂಡು ಸುಮ್ಮನಿರುವುದಕ್ಕೆ ನನ್ನ ಗಂಡ ಏನು ಬಂಡ ಅಂತ ಭಾವಿಸಿಕೊಳ್ಳಬೇಡ.
ಹ್ಮ್ ಹಾ ಹ್ಮ್ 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 ಹ್ಮ್.
ಅವಳು ಏನ್ ತಪ್ಪು ಮಾಡಿದ್ಲೆ? ಮಂಗಳಗೌರಿ ವ್ರತ ಮಾಡಿದ್ದಾಳೆ, ಮಾಡ್ತಾ ಇದ್ದಾಳೆ. ಅದನ್ನು ನೋಡಿಕೊಂಡು ಸಂತೋಷ ಪಡುವುದನ್ನು ಬಿಟ್ಟು ಹಾಳು ಮಾಡ್ತಾ ಇದೆಯಲ್ಲ, ಎಲ್ಲಿ
ಹೆಂಡತಿಗಳಿರಬೇಕೆ ಪಕ್ಷವೇ.